ಕಾವ್ಯಗಳಿಂದ ಮಾತ್ರ ಮನುಷ್ಯ ಸಂಬಂಧವನ್ನು ಹೆಚ್ಚಿಸಲು ಸಾಧ್ಯ ಅಂತ ದಸರಾ ಕವಿಗೋಷ್ಠಿಯಲ್ಲಿ ಹಿರಿಯ ಪತ್ರಕರ್ತ ಜಗನ್ನಾಥ್ Anandapura ಆರ್ ಹೇಳಿದ್ದಾರೆ. ಆನಂದಪುರದ ರಂಗನಾಥ ದೇವಾಲಯದ ಸಭಾಂಗಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸೇರಿದಂತೆ ವಿವಿಧ ಸಂಘ ಸಂಸ್ಥೆ ವತಿಯಿಂದ ದಸರಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮಾತುಗಳಲ್ಲಿ ಹೇಳಲಾಗದ ವಿಚಾರಗಳನ್ನು ಹೇಳಿಕೊಳ್ಳೋಕೆ ಕಾವ್ಯದ ಮೂಲಕ ಸಾಧ್ಯವಾಗುತ್ತೆ. ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಕಲಾವಿದರು, ಬರಹಗಾರರು ಇದ್ದಾರೆ. ಅವರಿಗೆ ಇಂತಹ ವೇದಿಕೆಗಳಿಂದ ಮಾತ್ರ ಗುರುತಿಸಲು ಸಾಧ್ಯ ಅಂತ ಹೇಳಿದರು.
ನಮ್ಮವರಿದ್ದಾರೆ, ನಮ್ಮ ಭಾಷೆ, ನಮ್ಮ ನೆಲ ಅನ್ನೋ ಒಂದು ಭಾವನೆ ಬರುತ್ತೆ. ಅದು ಪ್ರತಿಯೊಬ್ಬರ ಮಕ್ಕಳಿಗೂ ಅದು ಬರಲೇಬೇಕು, ಆ ಭಾವನೆ ಇರಲೇಬೇಕು. ಹಾಗೆ ಈ ಮಕ್ಕಳಲ್ಲಿ ಹಾಗೂ ಎಲ್ಲ ಸಾರ್ವಜನಿಕರಲ್ಲಿ ಈ ಭಾವನೆಗಳನ್ನು ತುಂಬಿ ಕನ್ನಡನ ಬೆಳಿಬೇಕು ಅಂದರೆ ಇಂಥ ಗೋಷ್ಠಿಗಳು ಆಗಬೇಕು. ದಸರಾಕ್ಕೊಂದೇ ಅಲ್ಲ, ಮತ್ತೆ ಮತ್ತೆ ಕವಿಗೋಷ್ಠಿಗಳು ಆಯೋಜನೆ ಆಗಬೇಕು. ಹಾಗೆ ನಮ್ಮಲ್ಲಿ ನಮ್ಮ ಕನ್ನಡ ಭಾಷಾಭಿಮಾನ ಬೆಳೆದು ಎಲ್ಲ ಒಂದು ಮಕ್ಕಳಲ್ಲಿ ಒಂದು ಹುರುಪು ತುಂಬಿ ಮುಂದೆ ನಮ್ಮ ಕವಿಗಳಾದ ಕುವೆಂಪುರವರು, ದ ರಾ ಬೇಂದ್ರೆಯವರು ಆಗಲಿ ಅಥವಾ ನಮ್ಮ ನಮ್ಮ ಮನೆ ಹಸ್ತಗತರಾದಂಥ ಡಾಕ್ಟರ್ ಎಸ್ ಎಲ್ ಭೈರಪ್ಪರು ಅಂತ ಮಡಿಲ ಮನೆ ಕೂಡ ಇದೆ, ಅವರಂಥ ಕವಿಗಳು ಅಂತಲ್ಲಿ ನಮ್ಮ Anandapura ಮಕ್ಕಳಲ್ಲೇ ಅಂಥ ಕವಿಗಳು ಹುಟ್ಟುಕೊಳ್ಳಿ ಅಂತ ಅನ್ಕೊಂತ ನನಗೆ ಮಾತಾಡೋಕ್ಕೆ ಎರಡು ಅವಕಾಶ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇನೆ. Thank you.
ನಾಡು ಕಂಡಂತಹ ಕವಿ ಕುವೆಂಪುರವರು ಜನಿಸಿದಂತಹ ನಾಡು, ಸಾಹಿತ್ಯ ಪರಂಪರೆ ನಮ್ಮ ಸಾಗರ ತಾಲೂಕಿನ ಕೆಳದಿ ಅರಸರ ಒಂದು ವೈಭವ. ಇಂತಹ ದಸರಾ ಕವಿಗೋಷ್ಠಿಗಳಲ್ಲಿ ಅವರಂತಹ ಪ್ರಸ್ತಾಪಿಸುವಂತ ಸೂಕ್ತವಾದಂತಹ. ಏಕೆಂತ ಹೇಳಿದ್ರೆ ನಾವು ನಮ್ಮ ಮನೆಯಲ್ಲಿ ನಾವು ನಮ್ಮ ಸಂಸ್ಕೃತಿಯನ್ನು ಮರೀತಾ ಇದ್ದೇವೆ, ಸಾಹಿತ್ಯವನ್ನು ಮರೀತಾ ಇದ್ದೇವೆ, ಕಥೆಗಳನ್ನು ಮರೀತಾ ಇದ್ದೇವೆ, ಎಲ್ಲವನ್ನೂ ಮರೀತಾ ಇದ್ದೇವೆ. ನಾವಿದ್ದಾಗ, ನಾವು ಓದುವಾಗ ಸಣ್ಣ ಸಣ್ಣ ಕಥೆಗಳಿತ್ತು. ಅಜ್ಜಿ ಕಥೆ ಇತ್ತು, ರಂಗೋಲಿ ಹಾಡೋ ಕಥೆ ಇತ್ತು, ಬೀಸೋ ಕಲ್ಲಿನ ಪದಗಳು ಸಹ ಇತ್ತು. ಈಗೆಲ್ಲ ಮಕ್ಕಳಿಗೆ ಕೇಳಿದ್ರೆ ಬೀಸೋ ಕಲ್ಲು ಅಂತ ಹೇಳಿದ್ರೆ ಏನು ಅಂತ ಕೇಳ್ತಾರೆ. ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಹೆಚ್ಚಿನ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಕಲಿಸುವಂತಹ ಅವಶ್ಯಕತೆ ಈಗಿದೆ. ನಾವು ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಬೇಕು, ಬೆಳಿಬೇಕು ಅಂತ ಹೇಳಿದ್ರೆ ನಾವು ಸಂಸ್ಕೃತ ಸಾಹಿತ್ಯದ ಬಗ್ಗೆ, ಸಾಂಸ್ಕೃತಿಕ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಬೇಕು. ನನಗೆ ತುಂಬಾ ಖುಷಿ ಆಯಿತು, ದಾಸಕಪುರದ ಮಗು ಭರತನಾಟ್ಯ ಮಾಡ್ತು, ಅದು ಒಂದೇ ಮಗು ಬಂದಿದೆ. ಕಾವ್ಯ ವಾಚನ ಮಾಡೋದು ತುಂಬಾ ಮಕ್ಕಳು ಮಾಡೋದು ತುಂಬಾ ಚೆನ್ನಾಗಿ ಮಾಡಿದ್ರು. ಅದೇ ನೀವು ನಮ್ಮ ಸಂಸ್ಕೃತಿ ಸಂಬಂಧಪಟ್ಟಂತೆ ನೃತ್ಯ ಮಾಡಿದ್ರೆ ಯಾರು ಬರಲ್ಲ. ಬೇರೆ ಹಾಡು, ಕ್ಲಾಸಿಕಲ್ ಡ್ಯಾನ್ಸ್ ಅದನ್ನ ಮಾಡ್ರಿ ಅಂತ ಹೇಳಿದ್ರೆ ಮೇಲ್ಮೇಲೆ ಮೇಲ್ ಬರ್ತಾರೆ, ನಮಗೆ ಅವಕಾಶ ಕೊಡಿ, ನಮಗೆ ಅವಕಾಶ ಕೊಡಿ. ಏಕೆಂತ ಹೇಳಿದ್ರೆ ನಾವು ನಮ್ಮ ಸಂಸ್ಕೃತಿಯನ್ನ ನಾವೇ ಅಧಪತನಕ್ಕೆ ತಳ್ತಾ ಇದ್ದೇವೆ. ಆ ಸಂಸ್ಕೃತಿಯನ್ನ ಎತ್ತುವ ಬಿತ್ತುವಂತ ಕೆಲಸ ಇಂತಹ ಸಂಘ ಸಂಸ್ಥೆ.